ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿದಿದ್ದಾರೆ. ದೀರ್ಘಕಾಲ ಆಳ್ವಿಕೆ ಮಾಡಿದಂತಹ ಸಿಎಂ ಅನ್ನೋ ಖ್ಯಾತಿಗೆ ಸಿದ್ದರಾಮಯ್ಯ ಪಾತ್ರರಾಗಿದ್ದಾರೆ. ಕಾಂಗ್ರೆಸ್ಸಿಗರೆಲ್ಲರೂ ಕೂಡ ಅವ್ರಿಗೆ ವಿಶ್ ಮಾಡಿದ್ದಾರೆ. ಬಿಜೆಪಿಗರು ಹೌದು ದಿನ ಆಗಿದೆ, ಆದರೆ ಸಾಧನೆ ಮಾತ್ರ ಶೂನ್ಯ ಅಂತ ಸಿದ್ದರಾಮಯ್ಯನವ್ರನ್ನ ಟೀಕಿಸಿದ್ದಾರೆ. ಮತ್ತೊಂದು ಕಡೆ ಬಳ್ಳಾರಿ ಕಾಂಗ್ರೆಸ್ ಕಾರ್ಯಕರ್ತನ ಪೋಸ್ಟ್ ಮಾರ್ಟಮ್ ವಿಷಯ ಮತ್ತಷ್ಟು ಮಗದಷ್ಟು ಒಂದಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಯಾವುದೇ ಕಾರಣಕ್ಕೂ JDS ಜೊತೆ ಮೈತ್ರಿ ಬೇಡ ಅನ್ನೋದು ಮಂಡ್ಯ ಬಿಜೆಪಿ ನಾಯಕರ ಡಿಮ್ಯಾಂಡ್. ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಬೇಡ, ನಮಗೆ ಕಾರ್ಯಕರ್ತರಿಗೆ ಅನ್ಯಾಯ ಆಗುತ್ತೆ ಅಂತ ಅವ್ರ ಹೇಳಿಕೆ. ಇವೆಲ್ಲವೂ ಸೇರ್ಕೊಂಡಂಗೆ ಭಾಳಷ್ಟು ಸುದ್ದಿಗಳಿದೆ ಇವತ್ತಿನ ಪ್ರೈಮ್ ಟೈಮಲ್ಲಿ. ಸುದ್ದಿಯನ್ನು ಕಡೆವರೆಗೂ ನೋಡಿ. ನಾನು ಶಿವಕುಮಾರ್, ಎಲ್ರಿಗೂ ಕೂಡ ಪ್ರೈಮ್ ಟೈಮ್ ನ್ಯೂಸ್ಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೇವರಾಜ್ ಅರಸು ಅವರ ದೀರ್ಘಾವಧಿ ಸಿಎಂ ದಾಖಲೆಯನ್ನು ಬ್ರೇಕ್ ಮಾಡಿರುವ ಹಿನ್ನೆಲೆ ಎಲ್ಲರೂ ಕೂಡ ಅವ್ರಿಗೆ ಶುಭವನ್ನು ಕೋರಿದ್ದಾರೆ. ಇನ್ನು ಸಿದ್ದರಾಮಯ್ಯನವ್ರಿಗೆ ಇನ್ನೊಂದು ಆಸೆ ಇದೆಯಂತೆ. ಏನದು? ಮೈಸೂರಿನಲ್ಲಿ ಮಾತನಾಡ್ತಾ ತಮ್ಮ ಆಸೆಯನ್ನು ಹೊರಹಾಕಿದ್ದಾರೆ. ನಾನು ಒಂದು ಬಾರಿ MLA ಆದರೆ ಸಾಕು ಅಂದ್ಕೊಂಡಿದ್ದೆ, ಆದರೆ MLA, DCM, CM ಎಲ್ಲ ಆಗಿದ್ದೇನೆ. ಜನರ ಆಶೀರ್ವಾದದಿಂದ ಇಲ್ಲಿ ತನಕ ಬಂದಿದ್ದೇನೆ. ನನಗೆ ಹೈಕಮಾಂಡ್ ಮೇಲೆ ಪರಿಪೂರ್ಣ ವಿಶ್ವಾಸ ಇದೆ. ಪೂರ್ಣಾವಧಿ CM ಆಗುವ ವಿಶ್ವಾಸವೂ ಕೂಡ ಇದೆ. ಏನೇ ಆದರೂ ಹೈಕಮಾಂಡ್ ಎಲ್ಲವನ್ನ ತೀರ್ಮಾನ ಮಾಡುತ್ತೆ, ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಅಂದರೆ ನಾನೊಬ್ಬ ಒಂದ್ಸರಿ MLA ಆದರೆ ಸಾಕು ಅಂತ ಅನ್ಕೊಂಡಿದ್ದೆ, ಆದರೆ ಇಷ್ಟೆಲ್ಲ ಸಿಕ್ಬಿಟ್ಟಿದೆ ನಮಗೆ. ಮಂತ್ರಿ, DCM, CM ಎಲ್ಲ ಆಗಿದ್ದೀನಿ. ಪೂರ್ಣಾವಧಿ ಆಗಬೇಕು ಅಂತ ಆಸೆ ಇದೆ, ಆದರೆ ಹೈಕಮಾಂಡ್ ನಿರ್ಧಾರ ಅಂತಿಮ ಅಂತ ಒಂದು ಲೈನಲ್ಲಿ ಹೇಳಿದ್ದಾರೆ. ಇನ್ನು 2028ರವರೆಗೂ ಸಿದ್ದರಾಮಯ್ಯ ಗಟ್ಟಿ ಅನ್ನೋ ಒಂದು ಹೇಳಿಕೆ ಅದು. CM Siddaramaiah ಮುಳುಗಿದ್ರೆ ಕಾಂಗ್ರೆಸ್ ಮತ್ತು ಅಹಿಂದ ವರ್ಗ ಮುಳುಗುತ್ತದೆ ಅಂತೆ ಈಗಂತ ಸಚಿವ HC Mahadevappa ಭವಿಷ್ಯ ನುಡಿದಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಮಹದೇವಪ್ಪ, ಸಿದ್ದರಾಮಯ್ಯ ಇಲ್ಲದೆ ಇರೋ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ನೋಡಲು ಸಾಧ್ಯವಿಲ್ಲ. 2028ರವರೆಗೂ ಸಿದ್ದರಾಮಯ್ಯ ಗಟ್ಟಿಯಾಗಿರ್ತಾರೆ. ಈ ಬಾರಿ ಸಿದ್ದರಾಮಯ್ಯ ತಮ್ಮ ಅವಧಿ ಪೂರೈಸಬೇಕು, ಮುಂದಿನ ಅವಧಿಗೂ ಸಿದ್ದರಾಮಯ್ಯ ಇರಬೇಕು ಎಂಬುದಕ್ಕೆ ನಮ್ಮ ತಕರಾರಿಲ್ಲ. ಸಿದ್ದರಾಮಯ್ಯ ಯಾವತ್ತೂ ಹೊಗಳಿಕೆಗೆ ಬೆಲೆ ಕೊಟ್ಟವರಲ್ಲ, ಇದ್ದರೆ ಇರುತ್ತೆ, ಹೋದ್ರೆ ಹೋಗುತ್ತೆ ಬಿಡಿ ಅಂತಾರೆ. ಹಾಗಂತ ನಾವು ಅವರನ್ನ ಬಿಡಬಾರ್ದು ಅಂತ ಸಿದ್ದರಾಮಯ್ಯ ಪರ ಡಾಕ್ಟರ್ HC Mahadevappa ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. ಕಾಂಗ್ರೆಸ್ ಮೊದಲಿಂದೂ ಇದೆ, ಸಿದ್ದರಾಮಯ್ಯ JDS ಅಲ್ಲಿದ್ದಲ್ಲೂ ಕಾಂಗ್ರೆಸ್ ಇತ್ತು. ಸಿದ್ದರಾಮಯ್ಯನವರು ಅವರು ನಿವೃತ್ತಿ ಆದಮೇಲೂ ಕಾಂಗ್ರೆಸ್ ಇರುತ್ತೆ. ಸೊ ಹಾಗಾಗಿ ಪಕ್ಷದಲ್ಲಿ ಭಾಳಷ್ಟು ನಾಯಕರಿರ್ತಾರೆ, ಅದರ ನಾಯಕರ ಕಾರಣಕ್ಕೆ ಪಕ್ಷ ಅನ್ನೋದು ಯಾವ ಪಾರ್ಟಿಲೂ ಇಲ್ಲ. ಅವೆಲ್ಲ ಸುಳ್ಳು. ಕೇವಲ ಪ್ರಾದೇಶಿಕ ಪಕ್ಷಕ್ಕೆ ಮಾತ್ರ ಆ ರೀತಿಯ ಬೆಳವಣಿಗೆ ಆಗುತ್ತೆ. ಬಟ್ ರಾಷ್ಟ್ರೀಯ ಪಕ್ಷಗಳಾದಂಥ BJP ಮತ್ತು ಕಾಂಗ್ರೆಸ್ಗೆ ಇದು ಬಹುತೇಕ ಅನ್ವಯ ಆಗಲ್ಲ. ಆದರೆ ಇದನ್ನು ಸಿದ್ದರಾಮಯ್ಯನವರು ತನ್ನ ಕೋಟೆ ಥರ ಕಟ್ಕೊಂಡಿದ್ದಾರೆ. ಅದ್ರ ಬಗ್ಗೆನೇ ಕೆಲವೊಬ್ಬರು ಆಕ್ಷೇಪ ಇರೋದು. ಸೊ ಏನೂ ಮಾಡೋಕ್ಕಾಗಲ್ಲ. ಅದು ಮಹದೇವಪ್ಪನವರು ಕಾಂಗ್ರೆಸ್ಗೆ ನಿಯತ್ತು ಅನ್ನೋದಕ್ಕಿಂತ ಅವರು ಸಿದ್ದರಾಮಯ್ಯ ಹಾಗೆ ತುಂಬ ನಿಯತ್ತಿನ ಮನುಷ್ಯ. ಆದರೆ 2018ರ ಚುನಾವಣೆಯಲ್ಲಿ ಆರ್ಥಿಕವಾಗಿ ಒಂದಷ್ಟು ವ್ಯತ್ಯಾಸಗಳಾದ ಕಾರಣ ಕಾಂಗ್ರೆಸ್ ಹಿನ್ನಡೆ ಆಯಿತು. ಆ ಕಾರಣಕ್ಕೆ ಸಿದ್ದರಾಮಯ್ಯ ಮಹದೇವಪ್ಪ ಅವ್ರ ಜೊತೆ ಭಾಳಷ್ಟು ದಿನಗಳ ಕಾಲ ಮಾತು ಬಿಟ್ಟಿದ್ರು. ಜೊತೆಗೆ ಮಹದೇವಪ್ಪ ಕೂಡ ಚುನಾವಣೆಯಲ್ಲಿ ಸೋತರು. ಎಲ್ಲಿ? ಟಿ ನರಸೀಪುರದಲ್ಲಿ. ಸಿದ್ದರಾಮಯ್ಯ ಕೂಡ ಸೋತರು. ಎಲ್ಲಿ? ಚಾಮುಂಡೇಶ್ವರಲ್ಲಿ. ಇನ್ನು ಸಿದ್ದರಾಮಯ್ಯ ಇಲ್ದಿದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಮತ್ತೊಂದು ಹೇಳಿಕೆ. ಹೌದು, ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ ಅನ್ನೋ KN Rajanna ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಡಿಯೂರಪ್ಪ ಇಲ್ಲ ಅಂದರೆ BJP ಇಲ್ಲ, ದೇವೇಗೌಡರು ಇಲ್ಲ ಅಂದರೆ JDS ಇಲ್ಲ, ಹಾಗೆಯೇ ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಪಕ್ಷ ಇಲ್ಲ. ನಾನು ಭಾಳ ಸಾರಿ ಹೇಳಿದ್ದೇನೆ, ಸಿದ್ದರಾಮಯ್ಯ ಮಾಸ್ ಲೀಡರ್, ಆದರೆ ಅಸೂಯೆಗೆ ಯಾರು ಏನು ಬೇಕಾದರೂ ಹೇಳ್ಬೋದು. ಶಾಸಕರ ಅಭಿಪ್ರಾಯ ಪಡೆದು CLP leader ಅಂತ ಡಿಕ್ಲೇರ್ ಮಾಡಿದ್ದಾರೆ. ಈಗಲೂ CM ಆಯ್ಕೆ ಮಾಡುವುದು CLPಯೇ ಹೊರತು ಬೇರೆ ಅಲ್ಲ. ರಾಷ್ಟ್ರೀಯ ಪಕ್ಷದಲ್ಲಿ ಮೇಲೊಬ್ಬರು ಎಲ್ಲವನ್ನ ನಿಯಂತ್ರಣ ಮಾಡ್ತಾರೆ. CLP ಹಾಗೂ ಹೈಕಮಾಂಡ್ ಸಹಾನುಭೂತಿ ಎಲ್ಲವೂ ಇರಬೇಕು ಅಂತ ವಿರೋಧಿಗಳಿಗೆ ರಾಜಣ್ಣ ಟಾಂಗ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ, ಯಡಿಯೂರಪ್ಪ ಇಲ್ಲ ಅಂದರೆ BJP ಇಲ್ಲ, ದೇವೇಗೌಡರಿಲ್ಲ ಅಂದರೆ JDS ಇಲ್ಲ ಅಂದರೆ, ಬಟ್ ಅಲ್ಲಿ ಕುಮಾರಸ್ವಾಮಿ ಇದ್ದಾರೆ, ಚೇಂಜಸ್ ಆಗಿ ಹೋಗ್ತಿರುತ್ತೆ. ಸಿದ್ದರಾಮಯ್ಯ ಆಗಲೇ ಹೇಳಿದೆ, ಸಿದ್ದರಾಮಯ್ಯಗೆ ಮುನ್ನ ಕಾಂಗ್ರೆಸ್ ಇತ್ತು, ಸಿದ್ದರಾಮಯ್ಯನ ಹತ್ರವೂ ಕಾಂಗ್ರೆಸ್ ಇರುತ್ತೆ. ಯಡಿಯೂರಪ್ಪ BJP ಒಟ್ಟಿಗೆ ರಾಜಕಾರಣ ಶುರು ಮಾಡ್ಕೊಂಡು ಬಂದವರು. ಆದರೆ ಕರ್ನಾಟಕ BJP Yediyurappa ಎಲ್ಲವೂ ಅಂತಿತ್ತು. ಆದರೆ ವಿತೌಟ್ ಯಡಿಯೂರಪ್ಪ ಕೂಡ ಚುನಾವಣೆಗಳು ನಡೀತಾ ಇದೆ. ಯಡಿಯೂರಪ್ಪ ಇಲ್ಲದೆ ಏನೂ ಇಲ್ಲ ಅನ್ನೋ ಸನ್ನಿವೇಶ ಇವತ್ತಿಗೆ BJP ಇಲ್ಲ. 2013ರಲ್ಲಿತ್ತು, 18ರಲ್ಲಿ ಒಂದು ಹಂತಕ್ಕಿತ್ತು. ಆದರೆ ಇವತ್ತಿಗೆ ಯಡಿಯೂರಪ್ಪ ಇಲ್ಲದೆ BJPಯೇ ಇಲ್ಲ ಅನ್ನೋದು ನೆವರ್ ಎವರ್. ಯಾಕಂದರೆ ಯಡಿಯೂರಪ್ಪ ಅವರ ಪುತ್ರ ವಿಜಯೇಂದ್ರ ಕೂಡ ತಿಣ್ಕಾಡು ಒದ್ದಾಡೆ ಗೆದ್ದಿರೋದು ಶಿಕಾರಿಪುರದಲ್ಲಿ. ನಾಗರಾಜ್ ಗೌಡಂಗೆ ನಾನು ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ರೆ ಅದು ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಅದಂತರ ಆಲದ ಮರ, ಯಾವುದೋ ಒಂದು ಕೊಂಬೆ ಇಲ್ಲ ಅಂದ ತಕ್ಷಣ ಮರ ಇಲ್ಲ ಅನ್ನೋದೆಲ್ಲ ಸುಳ್ಳು ಅವೆಲ್ಲ. ಬಟ್ ಅತಿಯಾದ ಪ್ರೀತಿ ವಿಶ್ವಾಸ ರಾಜಣ್ಣ ಅವ್ರಿಗೆ, ಹಾಗಾಗಿ ಹೇಳ್ತಾರೆ, ನಡೆಯುತ್ತೆ. ಏನೋ R Ashok versus MB Patil ಸಂಘರ್ಷ ನಡೀತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅರಸು ದಾಖಲೆ ಬ್ರೇಕ್ ಮಾಡಿದ ಸಿದ್ದರಾಮಯ್ಯ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೋಕವಾಡಿದ್ದಾರೆ. ಎಲ್ರಿಗೂ ಅವರದ್ದೇ ಆದ ಹಿನ್ನೆಲೆ ಇರುತ್ತದೆ. ದೇವರಾಜ ಅರಸು ಅವರಿಗೆ ಹೋಲಿಕೆ ಮಾಡಿಕೊಳ್ಳೋದು ಒಳ್ಳೆಯದಲ್ಲ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ನೆಲೆ ಕಚ್ಚುತ್ತಾ ಇದೆ. ಹಿಂದೂ ದೇಗುಲಗಳ ಮೇಲೆ ಹಲ್ಲೆ ಆಗ್ತದೆ, ಅಂದರೆ ದಾಳಿ ಮಾಡ್ತಾ ಇದೆ, ಬೆಲೆ ಏರಿಕೆ ಆಗ್ತದೆ. ಈ ಮಧ್ಯೆ ಏನೋ ಸಾಧನೆ ಮಾಡಿದ್ದೇನೆ ಎಂದು ಹೇಳಿಕೊಳ್ಳುವುದು ಸರಿಯಲ್ಲ ಅಂತ ಟೀಕಿಸಿದರು. ಇನ್ನು ಬಿಜೆಪಿಗರ ಟೀಕೆಗಳಿಗೆ ಸಚಿವ MB Patil ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಗರು ಏನು ಸಾಧನೆ ಮಾಡಿದ್ದಾರೆ? ಯಡಿಯೂರಪ್ಪರನ್ನ ಒಂದು ಅವಧಿ ಪೂರ್ಣ ಮಾಡೋದಕ್ಕೂ ಬಿಡಲಿಲ್ಲ, ಎರಡು ಬಾರಿಯೂ ತೆಗೆದು ಹಾಕಿದ್ರು, ಇದೇ ಬಿಜೆಪಿ ಸಾಧನೆ ಅಂತ ಕುಟುಕಿದ್ರು. ಸೊ ಬಿಜೆಪಿಲಿ ಯಡಿಯೂರಪ್ಪ ಜೈಲಿಗೆ ಹೋಗಿ ಬಂದರು, ತೆಗೆದ್ರು. ಎರಡನೇ ಸರಿ ಬೇರೆ ಬೇರೆ ಕಾರಣಕ್ಕೆ ತೆಗೆದ್ರು. ಎರಡು ಪಾರ್ಟಿ ಸಂಘರ್ಷಗಳು, ಅಶೋಕ್ ಮತ್ತು MB ಪಾಟೀಲ್ರ ಹೇಳಿಕೆಗಳು ಅವರವರ ವೈಯಕ್ತಿಕ ನಿಲುವು ಅಷ್ಟೇ, ಬೇರೇನಿಲ್ಲ.
ಮುಂದೆ ಶಿವಗಂಗಾ ಬಸವರಾಜ್, DK Shivakumar ಆಪ್ತ, ಚನ್ನಗಿರಿ MLA ಹೇಳಿದ್ದಾರೆ. ಏನಂತ, ರಾಜ್ಯದಲ್ಲಿ CM ಬದಲಾವಣೆ ಆದರೆ ರಕ್ತಕ್ರಾಂತಿ ಆಗುತ್ತದೆ ಅನ್ನೋ ಸಿದ್ದು ಅಭಿಮಾನಿಗಳ ರೋಷಾವೇಶಕ್ಕೆ DKಶಿ ಆಪ್ತ ಶಿವಗಂಗಾ ಬಸವರಾಜ್ ಕೂಲ್ ಆಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಭಿಮಾನಕ್ಕಾಗೆಲ್ಲ ಮಾತಾಡ್ತಾರೆ, ಯಡಿಯೂರಪ್ಪ ಅಂತವ್ರನ್ನೇ ರಾತ್ರೋರಾತ್ರಿ ರಾಜೀನಾಮೆ ಕೊಡಿಸಿ ಮುಖ್ಯಮಂತ್ರಿ ಆಗಿರುವ ಉದಾಹರಣೆ ಇದೆ. ನನಗೂ DKಶಿ ಅಂದರೆ ಅಭಿಮಾನ, ಅವ್ರಿಗೇನಾದರೂ ತೊಂದರೆ ಆದರೆ ನನಗೆ ನೋವಾಗುತ್ತೆ ಅಂತ ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ. ಮೆಚ್ಚಬೇಕು ಇವ್ರನ್ನ. DK ಶಿವಕುಮಾರ್ದಂತೂ ವೋಟ್ ಬ್ಯಾಂಕ್ ಎಲ್ಲ ಚನ್ನಗಿರಿಯಲ್ಲಿ, ಲಿಂಗಾಯತ ಸಮುದಾಯ ಇದೆ, ಕುರುಬ ಸಮುದಾಯದ ವೋಟ್ ಇದೆ. ಆದರೂ ಮನುಷ್ಯ DK Shivakumar ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡು DK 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 ಅಂತ ಜೋರಾಗಿ ಶಿವಗಂಗಾ ಬಸವರಾಜ್ ಹೇಳ್ತಾ ಇದ್ದಾರೆ. ಶಿವಗಂಗಾ ಬಸವರಾಜ್ ಅಲ್ಲಿ ಶಾಮನೂರ್ ಫ್ಯಾಮಿಲಿ ವಿರುದ್ಧನೂ ರಾಜಕಾರಣ ಮಾಡ್ತಾರೆ. ಬಟ್ ಒಟ್ಟಾರೆ ಇದು ಕಳೆದ ಬಾರಿಯ ಮಾಡಾಳ್ ವಿರೂಪಾಕ್ಷಪ್ಪ ಫ್ಯಾಮಿಲಿಯ ವ್ಯತ್ಯಾಸ ಆಗಲಿಲ್ಲ ಅಂದಿದ್ರೆ, ಮಲ್ಲಿಕಾರ್ಜುನ್ ಇಂಡಿಪೆಂಡೆಂಟ್ ಅಲ್ಲದೆ ಪಾರ್ಟಿ ಟಿಕೆಟ್ ಸಿಕ್ಕಿದ್ರೆ ಶಿವಗಂಗಾ ಬಸವರಾಜ್ ಇಲ್ಲಿವರೆಗೆ ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನೋಡ್ಬೇಕು ಮುಂದೇನು ಅಂತ. ಮಂಡ್ಯದಲ್ಲಿ BJP JDS ಮೈತ್ರಿ ಬ್ರೇಕ್ ಬೀಳುತ್ತಾ ಅನ್ನೋ ಪ್ರಶ್ನೆ ಕಾಡ್ತದೆ. ಯಾಕಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ JDS ಮೈತ್ರಿ ಬೇಡ ಅಂತ ಮಂಡ್ಯ ಜಿಲ್ಲೆಯ ಬಿಜೆಪಿ ನಿರ್ಧಾರವನ್ನು ಮಾಡಿ ಘೋಷಣೆ ಮಾಡಿದ್ದಾರೆ. ಮಾಜಿ ಸಚಿವ ನಾರಾಯಣಗೌಡ ಮತ್ತು ಸುಮಲತಾ ಅವರ ನೇತೃತ್ವದಲ್ಲಿ ಜಿಲ್ಲಾ ಮುಖಂಡರು, ನಾಯಕರು ಒಗ್ಗಟ್ಟಾಗಿ ನಿರ್ಧಾರ ತೆಗೆದುಕೊಂಡಿರುವುದಾಗಿ ಬಿಜೆಪಿ ನಾಯಕ ಸಚ್ಚಿದಾನಂದ ಹೇಳಿದ್ದಾರೆ. ಮುಂದಿನ ವಾರದಿಂದಲೇ ಕ್ಷೇತ್ರವಾರ ಪ್ರವಾಸ ಮಾಡ್ತೇವೆ, ಸ್ವತಂತ್ರ ಸ್ಪರ್ಧೆಯ ನಿರ್ಧಾರವನ್ನು ರಾಜ್ಯ ನಾಯಕರ ಮುಂದಿಡುವ ಕೆಲಸ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಲೋಕಲ್ ಬಾಡಿ ಎಲೆಕ್ಷನ್ಗೆ ದೇವೇಗೌಡರು ಬೇಡ ಅಂತ ಹೇಳಿದ್ದಾರೆ. ಸೊ ಬಿಜೆಪಿಯವರು ಅವ್ರು ಬೇಡ ಅಂದಮೇಲೆ ನಮಗೇನು ಸಮಸ್ಯೆ ಆಗ್ಬಿಡುತ್ತೆ ಅಂತ ಇವರು ನಮಗೂ ಬೇಡ ಅಂತ ಹೇಳ್ತಿದ್ದಾರೆ. ಮಂಡ್ಯದಲ್ಲಿ ಇಂಡ್ವಾಲ್ ಸಚಿದಾನಂದ 42,000 ಓಟ್ ತಗೊಂಡಿರು ಶ್ರೀರಂಗಪಟ್ಟಣದಲ್ಲಿ ಬಿಜೆಪಿನ ಕಂಟೆಸ್ಟ್ ಮಾಡಿ. ಅಂಡ್ 30,000 ಹತ್ತತ್ರ ಸ್ವಾಮಿಗೌಡರು ಮದ್ದೂರಲ್ಲಿ, ಒಂದು 20,000 ಅಶೋಕ್ ಜೈರಾಮ್, ಇಂಡ್ವಾಳ್ ಡಾಕ್ಟರ್ ಇಂದೇಶ್ ಕೂಡ ಕಂಟೆಸ್ಟ್ ಮಾಡಿದರು. ಸೊ ನಾರಾಯಣಗೌಡರು ಕೂಡ ಬಿಜೆಪಿನ ಕಂಟೆಸ್ಟ್ ಮಾಡಿ ಸೋತರು. ಹಾಗಾಗಿ ಪ್ರತ್ಯೇಕ ಸ್ಪರ್ಧೆ ಮಾಡ್ತೀವಿ, ಮೈತ್ರಿ ಬೇಡ ಅಂತ ದೇವೇಗೌಡರು ಆಗಲೇ ಹೇಳಿದ್ದಾರೆ. ಅದಕ್ಕೆ ಅವ್ರು ಬೇಡ ಅಂದಮೇಲೆ ಇವ್ರೇನು ಮಾಡ್ತಾರೆ, ಇವರು ಹೇಳಲೇಬೇಕು ಹೇಳಿದ್ದಾರೆ. ಬಟ್ ಇದು JDSಗೆ ಪೂರಕನ ಮಾರಕನ ಅಂತಂದರೆ ಅವ್ರವ್ರು ಇದು ಗ್ರೌಂಡ್ ಅವ್ರವ್ರ ಲೆಕ್ಕಾಚಾರದಂಗೆ ಫೈಟ್ ಮಾಡ್ತಾರೆ, ನೋಡ್ಬೇಕೇನು ಅಂತ. ಬ್ರೈನ್ ಮ್ಯಾಪಿಂಗ್ ಚಾಲೆಂಜ್, ಅದು ಗೃಹ ಸಚಿವ ಪರಮೇಶ್ವರ್ಗೆ ಕೇಂದ್ರ ಸಚಿವ HD Kumaraswamy brain mapping challenge ಹಾಕಿದ್ದಾರೆ. ಹಾಗೂ 2 ಬಾರಿ ಮೃತ ಕಾಂಗ್ರೆಸ್ ಕಾರ್ಯಕರ್ತನ ಮರಣೋತ್ತರ ಪರೀಕ್ಷೆ ನಡೆದಿದೆ ಎಂಬ ಹೇಳಿಕೆಯನ್ನೇ ಪುನರುಚ್ಚಾರಣೆ ಮಾಡಿದ್ದಾರೆ. ಡಬಲ್ ಪೋಸ್ಟ್ ಮಾರ್ಟಮ್ ಬಗ್ಗೆ ನಾನು ಹೇಳಿದ್ದು ಸತ್ಯ, ಸತ್ತ ಶರೀರವನ್ನು ರಾಜಕೀಯ ಸ್ವಾರ್ಥಕ್ಕೆ ಬಳಸಿಕೊಳ್ಳುವ ನಿಮ್ಮ ಕೀಳು ನಡವಳಿಕೆ ಕುರಿತು ಹೇಳಿದ್ದು ಅಕ್ಷರಶಃ ನಿಜ. ಡಬಲ್ ಪೋಸ್ಟ್ ಮಾರ್ಟಮ್ ಅಸತ್ಯವಾದರೆ ಬಿಮ್ಸ್ ಅಧೀಕ್ಷರನ್ನ ತಕ್ಷಣವೇ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸಿ, ಆಗ ನಿಮ್ಮ ಪೋಸ್ಟ್ ಮಾರ್ಟಮ್ ಮಾಯಾಜಾಲ ಬಯಲಾಗುತ್ತದೆ, ಮಾಡಿಸುತ್ತೀರಾ ಅಂತ ಸವಾಲು ಹಾಕಿದ್ದಾರೆ. ಅದು ಪರಮೇಶ್ವರ್ ಅವ್ರಿಗೆ. ನೋಡಬೇಕು ಪರಮೇಶ್ವರ್ ಸ್ವೀಕಾರ ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಇನ್ನು ಸತ್ಯ ಮುಚ್ಚಿ ಹಾಕೋದಕ್ಕಾಗಲ್ಲ. ಮೃತ ಕಾರ್ಯಕರ್ತರ ಬಳ್ಳಾರಿ ನಿವಾಸಕ್ಕೆ DCM DK Shivakumar ಭೇಟಿ ಕೊಟ್ಟಿದ್ದು ರಾಜಶೇಖರ್ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಬಳಿಕ ಬಳ್ಳಾರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂಥ DK Shivakumar ಸತ್ಯವನ್ನ ಯಾವಾಗಲೂ ಮುಚ್ಚಿ ಹಾಕೋದಕ್ಕೆ ಸಾಧ್ಯವಿಲ್ಲ ಅಂತೂ ವಿಪಕ್ಷಗಳಿಗೆ ಟಾಂಗ್ ಕೊಟ್ಟಿದ್ದಾರೆ. ಶಾಸಕರ ಅಭಿಪ್ರಾಯವನ್ನು ಕೇಳಿದ್ದೇನೆ, ಅಧಿಕಾರಿಗಳಿಂದ ಮತ್ತು ತಾವು ನೇಮಿಸಿದ ತಂಡದಿಂದಲೂ ಮಾಹಿತಿ ಪಡೆದಿದ್ದೇನೆ. ಈಗಾಗಲೇ ಗನ್ಮ್ಯಾನ್ ಸೇರಿದಂತೆ ಎಲ್ಲರನ್ನೂ ಬಂಧಿಸಲಾಗಿದೆ, ಕಾನೂನು ತನ್ನ ಕೆಲಸ ಮಾಡ್ತದೆ ಅಂತ DK Shivakumar ಹೇಳಿದರು. ಅದರಲ್ಲೂ ಇಲ್ಲಿ ಗಟ್ಟಿಯಾಗಿ Janardhan Reddy ಗನ್ಮ್ಯಾನೇ ಹೊಡೆದವ್ರೆ ಅಂತ ಹೇಳ್ತಾ ಇಲ್ಲ, ಬಟ್ ಈ ಮೇಲ್ನೋಟದ ಬೆಳವಣಿಗೆ ನೋಡಿದ್ರೆ ಎಲ್ಲೋ ಒಂದು ಕಡೆ ಎಡವಟ್ಟಾದಂಗಿದೆ. ಹಾಗಾಗಿ ಕಾಂಗ್ರೆಸ್ ಅವರು ಅದನ್ನು ಕೂಲಾಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಕೊಲೆಗೆ ಸ್ಕೆಚ್. ಜನಾರ್ದನ್ ರೆಡ್ಡಿ ಅವರನ್ನು ಹತ್ಯೆ ಮಾಡೋಕೆ ಕಾಂಗ್ರೆಸ್ ಸರ್ಕಾರವೇ ಸಂಚು ರೂಪಿಸಿದೆ ಹೀಗಂತ ಮಾಜಿ ಸಚಿವ MP Renukacharya shocking ಹೇಳಿಕೆ ನೀಡಿದ್ದಾರೆ. ಅಂದು ಶ್ರೀರಾಮುಲು ಅವರು ಸ್ಥಳಕ್ಕೆ ಬರದೇ ಇದ್ದಿದ್ರೆ ಜನಾರ್ದನ್ ರೆಡ್ಡಿ ಅವರ ಕತೆ ಮುಗಿದು ಹೋಗ್ತಿತ್ತು. 8 ಸುತ್ತು ಗುಂಡು ಹಾರಿಸಿರುವ ಬಗ್ಗೆ ಜನಾರ್ದನ್ ರೆಡ್ಡಿ ಅವರೇ ಗುಂಡುಗಳನ್ನು ಪ್ರದರ್ಶಿಸಿದ್ದಾರೆ. ಇದು ಕೊಲೆ ಪ್ರಯತ್ನವಲ್ಲದೆ ಮತ್ತೇನು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಜನಾರ್ದನ್ ರೆಡ್ಡಿ ಸಾಮ್ರಾಜ್ಯ ಒತ್ತಿ ಉರಿಯುತ್ತದೆ ಅಂತ ಹೇಳಿಕೆ ನೀಡಿದ್ದ ಭರತ್ ರೆಡ್ಡಿ ವಿರುದ್ಧವೂ ಗುಡುಗಿದ್ದಾರೆ. ಆತ ರಾಜಕಾರಣದಲ್ಲಿ ಎಳಸು ಬಚ, ಸುಮೋಟೋ ಕೇಸ್ ದಾಖಲಿಸಿ ಆತನ ಬಂಧಿಸಬೇಕಿತ್ತು ಅಂತ ಕಿಡಿಕಾರಿದ್ದಾರೆ. ಇಲ್ಲ, CT Ravi ಅಂತವ್ರು ಮಾತ್ರ ಅರೆಸ್ಟ್ ಮಾಡ್ತಾರೆ ಅವರು, ಅವ್ರವ್ರ ಪಾರ್ಟಿಯವ್ರನ್ನ ಅರೆಸ್ಟ್ ಮಾಡಲ್ಲ. ನಿಮ್ಮ ಬಂದಾಗ ನೀವೇನು ಮಾಡ್ತೀರಾ ಮಾಡಿ, ನೀವು ಅದೇ ಥರ ಮಾಡೋದು ರಾಜಕಾರಣಕ್ಕೆ. ನಿಮ್ಮ ನಿಮ್ಮ ಪಾರ್ಟಿಯವ್ರು ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ತೀರಿ. CT Ravi arrest ಮಾಡಿರೋ ಸೇಡನ್ನ ತೀರಿಸ್ಕೊಳ್ಳಿ ಹೇಳ್ತೀರಾ ನೀವು? CT Ravi ಅವ್ರನ್ನ ಅರೆಸ್ಟ್ ಮಾಡಿದ ಸೇಡನ್ನು ತೀರಿಸಿಕೊಳ್ಳುವ ಮಟ್ಟಕ್ಕೆ ನೀವು ಹೋಗ್ತೀರಿ ಅಂತ ಗೊತ್ತು. ಮುಂದೆ ಭಾಳ ಐತೆ ಆಟಗಳು ನಡೀತವೆ. ಸೋನಿಯಾ ಗಾಂಧಿಗೆ ಏನಾಯಿತು? ಎಸ್, ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವ್ರಿಗೆ ಅನಾರೋಗ್ಯನಲ್ಲೇ ದೆಹಲಿಯ ಗಂಗಾರಾಮ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕಫ, ಶೀತ, ಉಸಿರಾಟ ಸಮಸ್ಯೆ, ಅಸ್ವಸ್ಥತೆಯಿಂದ ಬಳಲುತ್ತಿದ್ದ ಸೋನಿಯಾ ಗಾಂಧಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಸದ್ಯ ನುರಿತ ವೈದ್ಯರ ತಂಡದಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಸೋನಿಯಾ ಗಾಂಧಿ ಅವರ ಆರೋಗ್ಯ ಸದ್ಯಕ್ಕೆ ಸ್ಥಿರವಾಗಿದ್ದು ಯಾವುದೇ ಆತಂಕವಿಲ್ಲ. ರೊಟೀನ್ ಚೆಕಪ್ ಭಾಗವಾಗಿ ಚಿಕಿತ್ಸೆ ನಡೀತಿದೆ ಅಂತ ಆಸ್ಪತ್ರೆ ಮೂಲಗಳು ಹೇಳಿವೆ. ವಾಯು ಮಾಲಿನ್ಯ ಸಮಸ್ಯೆ ಕಾರಣದಿಂದಾಗಿ ಕಫದ ಸಮಸ್ಯೆ ಹೆಚ್ಚಾಗಿದೆ ಅಂತ ಆಸ್ಪತ್ರೆ ಮೂಲಗಳು ಹೇಳಿವೆ.
ಒಟ್ಟಾರೆಯಾಗಿ ಎಲ್ಲ ಜಿಲ್ಲೆಯ ಪ್ರಮುಖ ಮುಖಂಡರುಗಳೆಲ್ಲ ಸೇರಿ ಇವತ್ತು ನಾರಾಯಣಗೌಡರು ಮತ್ತೆ ಸುಮಲತಾಕವರ ಲೀಡರ್ಶಿಪ್ ಅಲ್ಲಿ ಜಿಲ್ಲೆಯ ಎಲ್ಲ ಪ್ರಮುಖರು ಇವತ್ತು ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯದ ಎಲ್ಲ ಪ್ರಮುಖ ನಾಯಕರುಗಳ ಹತ್ರ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಏನಿತ್ತು ಅದನ್ನ ನಾವು ಹೇಳಿದ್ದೀವಿ. ಎಲ್ಲ ಒಕ್ಕೊರ್ಲಾಗಿ ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕಾರ್ಯಕರ್ತರಿದ್ರೆ ನಾವು, ಇದು ಕಾರ್ಯಕರ್ತರು ಚುನಾವಣೆ ಆಗಿರೋದ್ರಿಂದ ಕಾರ್ಯಕರ್ತರಿಗೆ ಎಲ್ಲಾ ರೀತಿನಲ್ಲಿ ಆತ್ಮಸ್ಥೈರ್ಯ ತುಂಬಿ ಕಾರ್ಯಕರ್ತರ ಚುನಾವಣೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕು. ಮತ್ತೆ ಈ ಜಿಲ್ಲೆನಲ್ಲಿ ಕನಿಷ್ಠ 15 ಜಿಲ್ಲಾ ಪಂಚಾಯತಿ, 50ಕ್ಕೂ ಹೆಚ್ಚು ತಾಲೂಕ್ ಪಂಚಾಯತಿಗಳನ್ನ ಗೆಲ್ಲಲಿಕ್ಕೆ ನಾವೆಲ್ಲ ಒಂದು ತೀರ್ಮಾನವನ್ನ, ಒಮ್ಮತದ ತೀರ್ಮಾನವನ್ನ ಮಾಡ್ಕೊಂಡಿದೀವಿ. ಈ ಜಿಲ್ಲೆಯಲ್ಲಿ ಬಿಜೆಪಿಯನ್ನ ಸುಮಲತಾ ಮೇಡಮ್ ಅವರ ಮತ್ತೆ ನಾರಾಯಣಗೌಡರ ನೇತೃತ್ವದಲ್ಲಿ ನಾವೆಲ್ಲರೂ ಜಿಲ್ಲೆಯ ಎಲ್ಲ ಪರಾಜಿತ ಅಭ್ಯರ್ಥಿಗಳು, ಎಲ್ಲ ಪ್ರಮುಖ ನಾಯಕರುಗಳು, ಹಿಂದೆ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಲೀಡರ್ಗಳು ಇವತ್ತು ಒಂದೆಡೆ ಸೇರಿದ್ವಿ. ಎಲ್ಲ ನಾವು ತೀರ್ಮಾನ ಮಾಡಿದ್ವಿ. ಮುಂದೆ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಚುನಾವಣೆಯನ್ನ ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒಂದು ಒಕ್ಕೊರಲ ತೀರ್ಮಾನ ಎಲ್ಲರೂ ಕೂಡ ತೆಗೆದುಕೊಂಡು ರಾಜ್ಯ ನಾಯಕರುಗಳ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ ಮತ್ತೆ ಮುಂದಿನ ವಾರದಿಂದನೇ ಮೇಡಮ್ ಅವ್ರು ಮತ್ತೆ ನಾರಾಯಣಗೌಡರು ಡೇಟ್ ತಗೊಂಡು ನಾವು ಕ್ಷೇತ್ರವಾರು ಪ್ರವಾಸ ಮಾಡ್ಲಿಕ್ಕೆ ಮಾಡ್ತೀವಿ ಅಂತ ನಾವು ರಾಜ್ಯ ನಾಯಕರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ಅದಕ್ಕೆ ಒಮ್ಮತವನ್ನ ಸೂಚಿಸಿದ್ದಾರೆ.
ಅಲ್ಲ, ನಾವು ಇವತ್ತು ಸಭೆ ಆಗಿದ್ದದ್ದು ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ವಿಚಾರವಾಗಿ ಸಭೆ ಆಗಿತ್ತು. ಸಂಘಟನಾತ್ಮಕವಾಗಿ ಇದು ಕಾರ್ಯಕರ್ತರು ಚುನಾವಣೆ ಆಗಿರೋದ್ರಿಂದ ಕಾರ್ಯಕರ್ತರಿದ್ರೆ ನಾವುಗಳು, ನಾವುಗಳಿದ್ರೆ ಪಕ್ಷಕ್ಕೆ ಕಾರ್ಯಕರ್ತರು ಬಹುಮುಖ್ಯ. ಇದು ಕಾರ್ಯಕರ್ತರು ಚುನಾವಣೆ ಆಗಿರೋದ್ರಿಂದ ನಾವೆಲ್ಲ ಒಮ್ಮತದ ತೀರ್ಮಾನವನ್ನ ಮಾಡಿದ್ವಿ. ಅಲ್ಲ, ನಾವು ಇದು ಪಕ್ಷ ಸಂಘಟನೆ, ಪಕ್ಷದ ದೃಷ್ಟಿಯಿಂದ ಇದು ನಮ್ಮ ಪಕ್ಷ ಬಲವರ್ಧನೆಗೆ ಸೇರಿದ ಸಭೆ ಇದು. ನಾವು ಸ್ವತಂತ್ರವಾಗಿ ಚುನಾವಣೆಗೆ ಹೋಗ್ಬೇಕು ಅಂತ ಒಕ್ಕೊರಲಾಗಿ ಮೇಡಮು, ನಾರಾಯಣಗೌಡರು ನಾವೆಲ್ಲ ಅವರ ಒಂದು ಏನು ಒಂದು ಸೂಚನೆಗಳು, ಅವರ ಒಂದು ಸಲಹೆಗಳನ್ನ ತೆಗೆದುಕೊಂಡಿದ್ದೇವೆ. ಎಲ್ಲ ಇಲ್ಲಿ ಸೇರಿದ್ದಕ್ಕಂಥವ್ರು ಎಲ್ಲರ ಅಭಿಪ್ರಾಯ ಅದೇ ಆಗಿದೆ. ನಾವು ಸ್ವತಂತ್ರವಾಗಿ ಬಿಜೆಪಿ ಪಕ್ಷದ ಅಡಿಯಲ್ಲಿ ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ.
ನೋಡಿ, ವಿಧಾನಸಭೆ ಅಲ್ಲಲ್ಲ, ವಿಧಾನಸಭೆ ಇರಲಿ, ಅದಕ್ಕೆ ರಾಜನಾಯಕರು ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರು ಅವ್ರು ತಗೊಳ್ಳುವಂಥ ತೀರ್ಮಾನ ಆಗಿರುತ್ತೆ ಇದು. ಬಟ್ ಪಕ್ಷವನ್ನು ನಾವು ಏನಾದರೂ ಅಲ್ಲಿ ಗಟ್ಟಿಗೊಳಿಸ್ಬೇಕು, ಏನಾದರೂ ಬೆಳೆಸಬೇಕು ಅಂದರೆ ಈ ರೀತಿ ಒಂದು ಹೆಜ್ಜೆಗಳನ್ನು ನಾವು ಹಾಕ್ಕೊಳ್ಳದೆ ಹೋದರೆ ಅದು ಕಷ್ಟ ಆಗುತ್ತೆ ಮುಂದಕ್ಕೆ ಅನ್ನೋದು ಒಂದು ಉದ್ದೇಶ ಅಷ್ಟೆ.
ಒಂದು, ನಾವೆಲ್ಲರೂ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಫೈನಲಿ ಪಕ್ಷ ಹೈಕಮಾಂಡ್ ಏನ್ ಹೇಳುತ್ತೆ, ಮೇಡಮ್ ಆದಿಯಾಗಿ ನಾರಾಯಣಗೌಡರ ಆದಿಯಾಗಿ ನಾವೆಲ್ಲರೂ ಕೂಡ ಪಕ್ಷದ ಒಂದು ಸೂಚನೆಯನ್ನ ನಾವು ಗೌರವಿಸ್ತೀವಿ ಮತ್ತೆ ಪಾಲಿಸ್ತೀವಿ. ಆದ್ರೆ ಈಗ ಸದ್ಯಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥ ಚುನಾವಣೆ ಕಾರ್ಯಕರ್ತರ ಚುನಾವಣೆ. ಎಲ್ಲಿವರೆಗೆ ನಾವು ಡೈರಿ, ಸೊಸೈಟಿ, ಪಂಚಾಯತಿ, ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ನ ಕಾರ್ಯಕರ್ತರ ಚುನಾವಣೆಗಳಿಗೆ ನಾವು ಶಕ್ತಿ ತುಂಬೋದಿಲ್ವಾ, ನಾವೆಂತ ನಾಯಕರಾಗ್ತೀವಿ ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಶಕ್ತಿ ತುಂಬೋ ದೃಷ್ಟಿಯಿಂದ ಪಕ್ಷನ ಕೆಳ ಹಂತದಿಂದ ನಾವು ಸಂಘಟನೆ ಮಾಡೋ ದೃಷ್ಟಿಯಲ್ಲಿ ಈ ಚುನಾವಣೆಗೆ ನಾವು ಸ್ವತಂತ್ರಕ್ಕೆ ಹೋಗ್ಲಿಕ್ಕೆ ನಾವೆಲ್ಲರೂ ಒಕ್ಕೊರ್ಲಾಗಿ ತೀರ್ಮಾನ ಮಾಡಿ ರಾಜ್ಯ ನಾಯಕರ ಮುಂದೆ ಇಟ್ಟಿದ್ದೇವೆ. ಈಗ ಮೇಡಮ್ ಅವರು ನಾರಾಯಣಗೌಡರು ಯಾವಾಗ ಡೇಟ್ ಫಿಕ್ಸ್ ಮಾಡ್ತಾರೆ, ಇಡೀ ಜಿಲ್ಲೆ ನಾವು ಪ್ರವಾಸ, ಜಿಲ್ಲಾಧ್ಯಕ್ಷರೆಲ್ಲ ಇಲ್ಲೇ ಇದ್ದಾರೆ, ಆ ಜಿಲ್ಲಾಧ್ಯಕ್ಷ ಸಮಯವನ್ನ ನಿಗದಿ ಮಾಡ್ತಾರೆ. ಅದ್ರ ಪ್ರಕಾರ ಇವ್ರ ನಾಯಕತ್ವದಲ್ಲಿ ನಾವು ಜಿಲ್ಲೆಯಲ್ಲಿ ಬಿಜೆಪಿ ಕಟ್ಟುವಂತ ಕೆಲಸವನ್ನ ಮಾಡ್ತೀವಿ.
ಇದಿಷ್ಟು ಇಂದಿನ ಪ್ರೈಮ್ ಟೈಮ್ ನ್ಯೂಸ್. ತಾವೇನು ಹೇಳ್ತೀರಿ ನ್ಯೂಸ್ ಬಗ್ಗೆ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
NPS.
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ,
ದ್ವಿತೀಯ ಬಹುಮಾನ 3,000 ರೂಪಾಯಿ,
ತೃತೀಯ ಬಹುಮಾನ 2,000 ರೂಪಾಯಿ.
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ.
ದ್ವಿತೀಯ ಬಹುಮಾನ 20,000 ರೂಪಾಯಿ.
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.